ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, Creative ಮಾಧ್ಯಮ ಕನ್ನಡ YouTube ಚಾನಲ್ಗೆ ಸಾಕಷ್ಟು ಜನ ಯೂಟ್ಯೂಬನ್ನು ಒಂದು YouTube ಚಾನಲ್ನ ಶುರು ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೆ. ಬಟ್ ಯಾವ ರೀತಿ ಒಂದು ಶುರು ಮಾಡ್ಕೋಬೇಕು, ಆಮೇಲೆ ಯಾವ ಕಂಟೆಂಟ್ ಮಾಡಿದರೆ ಅವರ ಒಂದು ಚಾನಲ್ ರನ್ ಆಗುತ್ತೆ ಅಂತ ಅವ್ರಿಗೆ ಐಡಿಯಾ ಇರೋದಿಲ್ಲ. ಚಾನಲ್ ಏನೋ ಶುರು ಮಾಡಬೇಕು ಅಂದ್ಕೊತಾರೆ, ಬಟ್ ಯಾವ ರೀತಿ ಕಂಟೆಂಟ್ ಬಗ್ಗೆ ನಾಲೆಜ್ ಇಟ್ಕೊಂಡು ಅವರು YouTube ಚಾನಲ್ ಶುರು ಮಾಡಿದರೆ ಒಳ್ಳೇದಿರುತ್ತೆ ಅಂತ. ಸೊ ಕೆಲವೊಂದಿಷ್ಟು ಟಿಪ್ಸ್ ನನಗೆ ಗೊತ್ತಿರೋದು, ಸೊ ನಿಮ್ಗೆ ಯೂಸ್ ಆಗಲಿ ಅಂತ ನಾನು ಹೇಳ್ತೇನೆ. ಅದೇನಂತಂದರೆ, ಫಸ್ಟ್ ನಿಮಗೆ ಯಾವ ಒಂದು ಸಬ್ಜೆಕ್ಟ್ ಬಗ್ಗೆ ನಿಮಗೆ ಹೆಚ್ಚಿನ ನಾಲೆಜ್ ಇದೆ ಅನ್ನೋದನ್ನು ಫಸ್ಟ್ ನೀವು ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕಾಗತ್ತೆ. ಯಾಕಂದರೆ ಇವಾಗ ಸಾಕಷ್ಟು ಅದರಲ್ಲಿ ಕೆಲವೊಂದಿಷ್ಟು ಕೆಟಗರಿಗಳಿವೆ. ಪೀಪಲ್ಸ್ ಆ್ಯಂಡ್ ಬ್ಲಾಗ್ಸ್ ಆಗಿರ್ಬೋದು, ಎಜುಕೇಷನ್ ಆಗಿರ್ಬೋದು, ಟೆಕ್ನಾಲಜಿ ಆಗಿರ್ಬೋದು, ಸೈನ್ಸ್ ಆ್ಯಂಡ್ ಟೆಕ್ ಈ ರೀತಿ ಸೈನ್ಸ್ ಬಗ್ಗೆ ಆಗಿರ್ಬೋದು, ಪ್ರತಿಯೊಂದು ಒಂದು ಕೆಟಗರಿನೂ ಅದರಲ್ಲಿದೆ. ಫಿಲ್ಮ್ ಆ್ಯಂಡ್ ಆ್ಯನಿಮೇಷನ್ ಅಂತಿದೆ. ಈ ಕೆಟಗರಿ ಬಗ್ಗೆ ನೀವು ಫಸ್ಟ್ ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕಾಗತ್ತೆ. ಅಂದರೆ ಟೆಕ್ನಾಲಜಿ ವಿಡಿಯೋಗಳನ್ನು ಮಾಡ್ಬೇಕಂತಂದರೆ ಇವಾಗ ಅನ್ಬಾಕ್ಸಿಂಗ್ ಬರುತ್ತೆ ಮೊಬೈಲ್ ಬಗ್ಗೆ, ಅಥವಾ ಏನು YouTube ಚಾನಲ್ ಹೇಗೆ ಕ್ರಿಯೇಟ್ ಮಾಡೋದು ಅದ್ರ ಬಗ್ಗೆ ಕೆಲವೊಂದಿಷ್ಟು ಟೆಕ್ನಿಕಲ್ ಏನು ಒಂದು ಇವಾಗ ಪಾಯಿಂಟ್ಸ್ ಇರುತ್ತೆ, ಅದನ್ನು ಇಟ್ಕೊಂಡು ಕ್ಯಾಟ ನೀವು ಚಾನಲ್ನ ಶುರು ಮಾಡ್ಬೋದು. ಇನ್ನೇನಂತಂದರೆ ಇವಾಗ ಕುಕ್ಕಿಂಗ್ ಚಾನಲ್ ಬರುತ್ತೆ. ನಿಮಗೇನಾದರೂ ಚೆನ್ನಾಗಿ ಅಡುಗೆ ಮಾಡೋಕ್ಕೆ ಬರುತ್ತೆ, ಅಥವಾ ಏನಾದರೂ ಹೊರಗಡೆನೇ ಲಾಗ್ ಮೂಲಕ ಇವಾಗ ಬೇರೆ ಬೇರೆ ಹೋಟೆಲ್ಗಳಿಗೆ ಹೋಗಿರ್ಬೋದು, ಮನೆಗಳಿಗೆ ಹೋಗಿರ್ಬೋದು. ಸೊ ಅಡುಗೆ ಬಗ್ಗೆ ನಿಮಗೆ ಏನಾದರೂ ಜಾಸ್ತಿ ಸ್ವಲ್ಪ ಇಂಟ್ರೆಸ್ಟ್ ಇದ್ದರೆ, ಸೊ ನೀವು ಆ ರೀತಿ ಚಾನಲ್ಗಳನ್ನು ಒಂದು ಯೂಸ್ ಆ ರೀತಿ ಒಂದು ಐಡಿಯಾಗಳನ್ನು ಯೂಸ್ ಮಾಡಿಕೊಂಡು ಕುಕ್ಕಿಂಗ್ ಚಾನಲ್ ನೀವು ಮಾಡ್ಕೋಬೋದು. ಇನ್ನು ಎಜುಕೇಷನ್ ಬಗ್ಗೆ ಬರೋದಾದರೆ ನಿಮಗೆ ಹೆಚ್ಚಿನ ಜನರಲ್ ನಾಲೆಜ್ ಅಥವಾ ಏನಾದರೂ ಒಂದು ಇನ್ನೊಬ್ಬ ಒಂದು ನೀವು ಹೇಳತಕ್ಕಂಥ ಕೆಲವೊಂದಿಷ್ಟು ಎಜುಕೇಷನ್ ಪಾಯಿಂಟ್ಸ್ ಏನಾಗಿರ್ಬೋದು, ಇವಾಗ 1 to 10th ಆಗಿರ್ಬೋದು, 10th 11 ಈ ರೀತಿ ಏನಾದರೂ ನೀವು ಟೀಚರ್ ಆಗಿದ್ದರೆ ಆ ಒಂದು ನೀವು ಹೇಳ್ತಕ್ಕಂಥ ಒಂದು ವಿಷಯಗಳು ನಿಮ್ಮ ಒಂದು ವಿದ್ಯಾರ್ಥಿಗಳಿಗೆ ಸೊ ಅದು ಅಂಡರ್ಸ್ಟ್ಯಾಂಡಿಂಗ್ ಆದರೆ, ಸೊ ನೀವು ಅದನ್ನು ಒಂದು ರೀತಿ ಕ್ಲಾಸ್ಗಳ ಮೂಲಕ ನೀವು ಯಾವುದ್ರ ಬಗ್ಗೆ ಅಂದರೆ ಎಜುಕೇಷನಲ್ಲಿ ಇವಾಗ ಕ್ಲಾಸಸ್ ಬರುತ್ತೆ, ಆಮೇಲೆ ಜನರಲ್ ನಾಲೆಜ್ ಆಗಿರ್ಬೋದು, ಆಮೇಲೆ ಕಾಂಪಿಟೇಟಿವ್ ಎಕ್ಸಾಮ್ಸ್ ಬಗ್ಗೆ ಹೇಳೋದಾಗಿರ್ಬೋದು, ಈ ರೀತಿ ಎಜುಕೇಷನ್ ಅಂಡರ್ ಬರುತ್ತವೆ ಎಲ್ಲ ಅಂಥ ಚಾನಲ್ಗಳು. ಸೊ ನೀವು ಆ ರೀತಿ ಒಂದು ಐಡಿಯಾಗಳು ನಿಮ್ಮಲ್ಲಿದ್ದರೆ ನೀವು ಎಜುಕೇಷನ್ ಒಂದು ಕ್ಯಾಟಗರಿ ಆಯ್ಕೆ ಮಾಡಿಕೊಂಡು ನೀವು ಅಲ್ಲಿನೂ ಶುರು ಮಾಡ್ಬೋದು. ಇನ್ನೊಂದು ಆಮೇಲೆ ಪೀಪಲ್ಸ್ ಆ್ಯಂಡ್ ಬ್ಲಾಗ್ಸ್ ಅಂತ ಬರುತ್ತೆ. ಸೊ ಪೀಪಲ್ಸ್ ಆ್ಯಂಡ್ ಬ್ಲಾಗ್ಸಲ್ಲಿ ಇವಾಗ ನೀವು ಲಾಗ್ಸ್ ಮಾಡ್ಬೋದು. ಆಮೇಲೆ ಈಗ ಟೂರ್ಗೆ ಏನಾದರೂ ಹೋದರೆ ಅಲ್ಲಿ ವಿಡಿಯೋ ಅಲ್ಲಿ ನೀವು ಲಾಗ್ ಮಾಡ್ಬೋದು. ಹೀಗೆ ಇದರಲ್ಲಿ ಪೀಪಲ್ಸ್ ಆ್ಯಂಡ್ ಬ್ಲಾಗ್ಸಲ್ಲಿ ಮಿಕ್ಸ್ಡ್ ಕಂಟೆಂಟ್ ಟೈಪ್ ಬರುತ್ತೆ. ಸೊ ನೀವು ಏನು ಡೈಲಿ ಅಪ್ಡೇಟ್ಸ್ನ ಮಾಡ್ತಾ ಇರ್ತೀರೋ, ಇವತ್ತು ನಾವು ಆ ಊರಿಗೆ ಹೋದೆ, ಈ ಊರಿಗೆ ಹೋದೆ, ಆ ಕೆಲಸ ಮಾಡಿದೆ, ಈ ಕೆಲಸ ಮಾಡಿದೆ ಅಂತ ಅಪ್ಡೇಟ್ಸ್ನ ಕೊಡ್ತಾಯಿದ್ದೀರ ಪೀಪಲ್ಸ್ಗೆ, ಅದನ್ನು ಎಲ್ಲ ಒಂದಿಷ್ಟು ನೀವು ಲಾಕ್ಸ್ ಏನು ಮಾಡ್ತೀರಾ ಪ್ರತಿದಿನ, ನೀವು ಏನು ದಿನಚರಿ ನಿಮ್ದು ಏನಿರುತ್ತೆ ಅದನ್ನೇನಾದರೂ ನಿಮ್ಮ ಒಂದು ವೀಕ್ಷಕರಿಗೆ ತೋರಿಸ್ಬೇಕಂದ್ರೆ ನೀವು ಪೀಪಲ್ಸ್ ಆ್ಯಂಡ್ ಬ್ಲಾಗ್ಸ್ ಅಂತ ಒಂದು ಕ್ಯಾಟಗರಿ ಇದೆ. ಸೊ ಅದನ್ನು ನೀವು ಚೂಸ್ ಮಾಡ್ಕೊಂಡು ನೀವು ಪ್ರತಿದಿನವೂ ವೀಡಿಯೋಸ್ನ ಹಾಕ್ಕೊತ ಹೋಗ್ರಿ. ನೋಡಿ, ಅದ್ರದ್ದು ನಾಲೆಜ್ ಜಾಸ್ತಿ ಇದ್ದರೆ ಅಂದರೆ ಯಾವುದೇ ಒಂದು ಪ್ಲೇಸ್ ಬಗ್ಗೆ ಹೋಗಿ ಅಥವಾ ಒಂದು ಪ್ಲೇಸ್ ಮುಂದೆ ಹೋಗಿ ಆ ಪ್ಲೇಸ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡುವ ಒಂದು ಕೆಪಾಸಿಟಿ ನಿಮ್ಮಲ್ಲಿದ್ದರೆ, ಅಂದರೆ ಲಾಗ್ಸ್ ಅಂತ ಇವಾಗ ಸಾಕಷ್ಟು ಜನ ನೋಡ್ತಿರ್ಬೋದು, ಅವ್ರ ಮನೆಯಲ್ಲಿ ಏನು ಫಂಕ್ಷನ್ ಇರುತ್ತೆ ಅದನ್ನು ಬಿಡ್ತಿರ್ತಾರೆ. ಆಮೇಲೆ ಯಾವುದಾದ್ರೂ ಪ್ಲೇಸ್ಗೆ ಹೋದರೆ ಆ ಪ್ಲೇಸ್ ಬಗ್ಗೆ ಮಾಹಿತಿನೂ ಕಲೆಕ್ಷನ್ ಮಾಡ್ಕೊಂಡು ಅದ್ರ ಪ್ಲೇಸ್ ಬಗ್ಗೆನೂ ತೋರಿಸ್ತಿರ್ತಾರೆ. ಹೀಗೆ ಕೆಲವೊಂದಿಷ್ಟು ಐಡಿಯಾಗಳು ಅವ್ರ ಹತ್ರ ಇರುತ್ತೆ, ಹಾಗಾಗಿ ಅದನ್ನು ಅವರು ಆ ರೀತಿ ಕಂಟಿನ್ಯೂ ಮಾಡಿರ್ತಾರೆ. ಇನ್ನು ಎಂಟರ್ಟೈನ್ಮೆಂಟ್ ಅಂತ ಒಂದು ಕ್ಯಾಟಗರಿ ಇದೆ. ಸೊ ಆ ಒಂದು ಕ್ಯಾಟಗರಿಲಿ ಏನು ಮಾಡ್ತಾರೆ ಅಂತಂದರೆ, ಇವಾಗ ಕಾಮಿಡಿ ಸ್ಕಿಟ್ಗಳಾಗಿರ್ಬೋದು, ಯಾವುದಾದ್ರೂ ಮೋಟಿವೇಶನ್ ಬಗ್ಗೆ ಸ್ಕಿಟ್ ಆಗಿರ್ಬೋದು, ಆಮೇಲೆ ಮೂವಿಗಳನ್ನು ಏನಾದರೂ ಅವರು ಶಾರ್ಟ್ ಮೂವಿ ಅಪ್ಲೋಡ್ ಮಾಡಿ ಹಾಕ್ತಾರೆ. ಸೊ ಇಂಥದನ್ನು ಅವರು ಮಾಡ್ತಾ ಇರಬೇಕಾದ್ರೆ ಅವರು ಅದ್ರ ಬಗ್ಗೆ ಹೆಚ್ಚು ನಾಲೆಜ್ ಇರ್ತದೆ. ಹಾಗಾಗಿ ಅದನ್ನು ಎಂಟರ್ಟೈನ್ಮೆಂಟಲ್ಲಿ ಹಾಕಿ ಸಾಕಷ್ಟು ಜನ ಇವಾಗ ಯಾರಾದರೂ ಫ್ರೀ ಟೈಮಲ್ಲಿ ಕಾಮಿಡಿ ವೀಡಿಯೋಸ್ ಆಗಿರ್ಬೋದು, ಆಮೇಲೆ ಈ ರೀತಿ ಶಾರ್ಟ್ ಮೂವೀಸ್ ಆಗಿರ್ಬೋದು, ಮೂವೀಸ್ ಈ ರೀತಿ ನೋಡ್ತಾ ಇರ್ತಾರೆ. ಅದು ನಿಮಗೆ ಯೂಸ್ ಆಗ್ಬೋದು. ಕಂಟೆಂಟ್ಗಳನ್ನು ಆ ರೀತಿ ಅವರು ಮಾಡ್ತಾ ಇರ್ತಾರೆ. ಇನ್ನೂ ಹೇಳ್ತಾ ಹೋದರೆ ಯೂಟ್ಯೂಬಲ್ಲಿ ಸಾಕಷ್ಟು ಕಂಟೆಂಟ್ಗಳು ಸಿಗುತ್ತೆ. ಬಟ್ ಸೇಮ್ ಕಂಟೆಂಟ್ ನೀವು ನಿಮ್ಮ ಒಂದು ಚಾನಲಲ್ಲಿ ಫಾಲೋ ಮಾಡ್ಕೊತ ಹೋದರೆ ಯೂಟ್ಯೂಬ್ ಚಾನಲಲ್ಲಿ ಇನ್ನೂ ಗ್ರೋ ಆಗ್ತಾ ಹೋಗ್ಬೋದು. ನೀವು ಹುಡುಕ್ತಾ ಹೋಗಿ ಕಂಟೆಂಟ್ ಯಾವ ರೀತಿ ಮಾಡಬೇಕಂತ ನಿಮಗೆ ಹೆಚ್ಚಿನ ನಾಲೆಜ್ ಯಾವ ಒಂದು ಕಂಟೆಂಟ್ ಮೇಲೆ ಇದೆ ಅದ್ರ ಬಗ್ಗೆ ನೀವು ಮಾಡಿ. ಯಾಕಂದರೆ ಫಸ್ಟ್ ದಿವಸ ಈಗ ಟೆಕ್ನಾಲಜಿ ಮಾಡ್ತೀರಿ, ಆಮೇಲೆ ಸ್ವಲ್ಪ ದಿವ್ಸ ಬ್ಲಾಗ್ ಮಾಡ್ತೀರಿ, ಮತ್ತು ಸ್ವಲ್ಪ ದಿವಸ ಸ್ಕಿಟ್ ಎಂಟರ್ಟೈನ್ಮೆಂಟ್ ಸ್ಕಿಟ್ ಹಾಕ್ತೀರಿ. ಈ ರೀತಿ ಮಾಡೋದ್ರಿಂದ ಸೊ ಯೂಟ್ಯೂಬಲ್ಲಿ ಅದು ಮಿಕ್ಸ್ಡ್ ಕಂಟೆಂಟ್ ಆಗುತ್ತೆ. ಏನೇ ಒಂದು ವೀಡಿಯೋಸ್ ಮಾಡಿ ಅಂದರೆ ಕಂಟಿನ್ಯೂಯೇಷನ್ ಅಂತೇಳಿ ಹೇಳ್ತೀವಿ. ಸೊ ಆ ರೀತಿ ಒಂದು ವೀಡಿಯೋಸ್ ಇರಬೇಕಾಗುತ್ತೆ. ಇದಿಷ್ಟು ಒಂದು YouTube ಬಗ್ಗೆ ಒಂದಿಷ್ಟು ಐಡಿಯಾಸ್ ಅಂತಲೇ ತಿಳ್ಕೊಳ್ಳಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮ್ಮ Creative ಮಾಧ್ಯಮ YouTube channel like, share ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಮಸ್ಕಾರ.